ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಬೀದರ್ ನಗರದ ಪೂರ್ವ ದಿಕ್ಕಿನಲ್ಲಿರುವ ಮಂಗಲ್ಪೇಟ್, ಅಲ್ಲಿ ನೆಲೆಸಿದ್ದಾಳೆ ಭವಾನಿ ಮಾತಾ ಜಗದಂಬಾದೇವಿ ಕಾಳಿಕಾದೇವಿ ಭವಾನಿ. ಇಲ್ಲಿಗೆ ಪ್ರತಿ ವರ್ಷವೂ ವಿಶೇಷವಾದಂತಹ ಪೂಜೆ, ಅರ್ಚನೆ, ಅಭಿಷೇಕಗಳು ನಡೀತವೆ. ನವರಾತ್ರಿ ಉತ್ಸವ 9 ದಿವಸಗಳ ಕಾಲ ಅತ್ಯಂತ ಅದ್ಧೂರಿಯಾಗಿ ನಡೆಯುವ ಉತ್ಸವ. ಘಟಸ್ಥಾಪನೆ, ದೇವಿಗೆ ಅಭಿಷೇಕ, ಪೂಜೆ ಕಾರ್ಯಕ್ರಮ ನಡೆಯುತ್ತವೆ. ಮಂದಿರ ಕಾಳೇಕರ್ ದಂಪತಿಗಳು ಕಳೆದ 40 ವರ್ಷಗಳ ಹಿಂದೆ ಮೂರ್ತಿ ಸ್ಥಾಪನೆ ಮಾಡಿ ನಿರಂತರವಾಗಿ ಅಂದಿನಿಂದ ಮೂರನೇ ತಲೆ ಮುಂದೆ ಮೊಮ್ಮಗ ಪೂಜೆ ಪುನಸ್ಕಾರ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿಗೆ ಮಾಜಿ ಮಂತ್ರಿ, JDSನ ಉಪನಾಯಕ ಬಂಡೆಪ್ಪ ಮಾಣಿಕಪ್ಪ ತಮಗುಂಡೆ ಕಾಶಂಪುರವರು ತಪ್ಪದೆ ಬೀದರ್ನಲ್ಲಿರುವಾಗ ಕಮಠಾಣದಲ್ಲಿ ಕಾಶಂಪುರದಲ್ಲಿ ಇದ್ದರೆ ಅವರು ಇಲ್ಲಿಗೆ ಪ್ರತಿ ಶುಕ್ರವಾರ ಮಂಗಳವಾರ ಆಗಮಿಸಿ ದೇವಿಯ ದರ್ಶನವನ್ನು ಪಡೆದು ಹೋಗುತ್ತಾರೆ. ಹಾಗೆಯೇ ನಿರಂತರವಾಗಿ ಇಲ್ಲಿ ಮಂಗಲ್ಪೇಟ್ ಸೇರಿದಂತೆ ವಿವಿಧ ಬಡಾವಣೆಗಳಿಂದ ಭಕ್ತರು ಆಗಮಿಸುತ್ತಾರೆ. ನಂದಕುಮಾರ್ ಜಮ್ಗಿಕರ್ ಅವರು ಇಲ್ಲಿ ಪ್ರತಿ ವರ್ಷವೂ ಅನ್ನದಾಸೋಹ ಮಾಡುತ್ತಾರೆ. ಈ ಕಾರ್ಯಕ್ರಮಕ್ಕೆ ಬಂಜಾರ ಸಮಾಜದ ಅಧ್ಯಕ್ಷರು ಪತ್ರಕರ್ತರು ಬಸವರಾಜ್ ಪವಾರ್ ಬರೂರ್ ಅವರು, ಪತ್ರಕರ್ತರು ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿ, ಶಿವಪುರ್ ಕಾಲೋನಿ, ಲಾಡಗಿರಿ ಬೀದರ್ ಅವರು ಸೇರಿದಂತೆ ಗಣಪತಿ ಸಕರಪ್ನೋರ್ ಹಜ್ನಾಳ್ ಅವರು, ಚಂದು ಹಳಿಕಡ್ಕರ್ ಸೇರಿದಂತೆ ಅನೇಕ ಭಕ್ತಾದಿಗಳು, ಗಣ್ಯರು, ನಾಗರಿಕರು ಮಂಗಲಪೇಟದ ಶ್ರೀ ಭವಾನಿ ಮಾತಾ ಮಂದಿರಕ್ಕೆ ಆಗಮಿಸಿ ದರ್ಶನವನ್ನು ಪಡೆದು ಮಹಾಪ್ರಸಾದ ಸ್ವೀಕಾರ ಮಾಡಿದರು.
ಮಂಗಲ್ಪೇಟ್ ಭವಾನಿ ಮಂದಿರದಿಂದ ಮಾತಾಡ್ತಾ ಇರೋದು. 2025ನೇ ದಸರಾ ಉತ್ಸವ ಈ ವರ್ಷ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ಲರೂ ದೇವಿಯ ಆಶೀರ್ವಾದ ಪಡೆಯಲು ಮಂಗಲ್ಪೇಟ್ ಭವಾನಿ ಮಂದಿರಿಗೆ ಬಂದು ಎಲ್ಲರೂ ದರ್ಶನ ಪಡಿಬೇಕು. 2025ನೇ ದಸರಾವು ಎಲ್ಲರಿಗೆ ಐಶ್ವರ್ಯ, ಆರೋಗ್ಯ ಎಲ್ಲರಿಗೆ ಕೊಟ್ಟು ದೇವಿ ಕಾಪಾಡಲಿ ಅಂತ ಹೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ದೇವಿಯ ಪಾಲ್ಕಿ ಮಹೋತ್ಸವ ಹುಣ್ಣಿಮೆ ದಿವಸ ಇರುತ್ತೆ, ಅದನ್ನು ಬಂದು ಎಲ್ಲರೂ ದೇವಿಯ ಆಶೀರ್ವಾದ ಪಡಿಬೇಕಂತ ಕೇಳ್ತೇನೆ.
ಸೀಗೆ ಹುಣ್ಣಿಗೆ 7ನೇ ತಾರೀಕಿಗೆ. ಇದು ಎಷ್ಟು ವರ್ಷ ಆಯ್ತು ಮಂದಿರ ಸ್ಥಾಪನೆ ಆಗಿ, ಮೂರ್ತಿ ಸ್ಥಾಪನೆ ಆಗಿ?
ಸರ್, 52 ವರ್ಷ ಆಯ್ತು ಸರ್.
ಯಾರ ನೇತೃತ್ವದಾಗ?
ದಶರಥರಾವ್ ಕಾಳೇಕರ್ ಮತ್ತು ಲಕ್ಷ್ಮೀಬಾಯಿ ಕಾಳೇಕರ್ ಅವರು ಈ ದೇವಿ ಸ್ಥಾಪನೆ ಮಾಡಿದ್ದಾರೆ. ಅವ್ರದ್ದು ನಾನು ಮೊಮ್ಮಗ.
ನೀವು ಮೊಮ್ಮಗ ಇದ್ದೀರಿ?
ಜಗದೀಶ್ ನಾನು.
ಜಗದೀಶ್. ನಿತ್ಯ ಎಷ್ಟು ಕಾಲ ಪೂಜೆ ಆಗ್ತದೆ?
ಡೈಲಿ 2 ಸಲ ಪೂಜಾ ಅಭಿಷೇಕ ಆಯ್ತದ.
ಯಾವಾಗ ಯಾವಾಗ?
ಮುಂಜಾನೆ 8 ಗಂಟೆಗೆ ಮತ್ತು ಸಾಯಂಕಾಲ 8 ಗಂಟೆಗೆ. ಆರತಿ ಮುಂಜಾನೆ 8:30ಗೆ ಮತ್ತೆ ರಾತ್ರಿ 8 ಗಂಟೆಗೆ ಆಗ್ತದೆ.
ಪ್ರಸಾದ ಯಾವಾಗ?
ಪ್ರಸಾದ ಡೈಲಿ ಕಂಟಿನ್ಯೂ ಪ್ರಸಾದ ಚಾಲನೆ ಇರುತ್ತೆ.
ಮಹಾಪ್ರಸಾದ
9 ದಿವಸ ಎಲ್ಲ ಪ್ರಸಾದ ಚಾಲನೆ ಇರುತ್ತೆ. ಮತ್ತೆ ಹುಣ್ಣಿಮೆ ದಿವಸನೂ ಪ್ರಸಾದ ಇರುತ್ತೆ, ಹೋಮ ಹವನ ಇರುತ್ತೆ, ಅಭಿಷೇಕ ಇರುತ್ತೆ. ಎಲ್ಲರೂ ಬಂದು ದೇವಿ ಆಶೀರ್ವಾದ ಪಡಿಬೇಕಂತ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು. ರೈಟ್.